ಇವತ್ತು ನಮ್ಮ ಪಯಣ ಎಲ್ಲಿಗಂತ ನೋಡ್ತಾ ಇದ್ರೆ ಹೋಗ್ತಾ ಹೋಗ್ತಾ ಹೇಳ್ತೆ ಬನ್ನಿ. Welcome to my channel. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ವಿಡಿಯೋನ ನೋಡ್ತಾ ಇದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಯಿತಾ. ರೀಲ್ಸ್ ನೋಡಬೇಕಾದ್ರೆ ಒನ್ ಕೆ ಜಿ ಬಟ್ಟೆ ತ್ರಿಬಲ್ ನೈನ್ಗೆ ಅಂತ ಎಲ್ಲ ಕಡೆ ವಿಡಿಯೋ ಬರ್ತಾ ಇತ್ತು. ನಂಗಂತೂ ನೋಡಿ ನೋಡಿ ಸಾಕಾಯಿತು. ಇವತ್ತು ಬೇರೆ ಸಂಡೇ, ನಮ್ಮ ಹಸ್ಬೆಂಡ್ಗೆ ರಜೆ, ಅವ್ರಿಗೆ ಚೊರೆ ಮಾಡಿ ಹೊರಟೆ ಬಿಟ್ಟೆ. ಎಲ್ಲಿಗಂದರೆ ಉಡುಪಿಗೆ.
ಅಲೆದಾಡೋ ಮನಕ್ಕೆ ಸೊಗಸಾದ ಸಾಲು ಗುನುಗಿದೆ ಬಾನು ನನ್ನನು ನೋಡಿ. ಮುಂಜಾನೆ ಮಂಜು ಹಸಿರಂಚಿನಲ್ಲಿ ಸೆಳೆದಿದೆ ಇನ್ನೂ ಸುಳಿವನು ನೀಡಿ. ಏನೋ ಬಯಸಿದೆ ಈ ಹೃದಯ ಹೊಸದಿಲ್ಲ.
ಉಡುಪಿಗೇನೋ ಬಂದ್ವಿ, ನಮಗೆ ಬೇಕಾಗಿರೋ ಜಾಗನೇ ಸಿಗ್ತಾ ಇಲ್ವೇ. ಹುಡುಕಿ ಸುಸ್ತಾಗಿ ಏನು ಮಾಡೋದಂತ ಅಲ್ಲೇ ಇರೋ ಅಂಗಡಿ ಅಜ್ಜನ ಹತ್ರ ಕೇಳಿದ್ವಿ. ಪಾಪ ನಮ್ಮ ಕಷ್ಟ ನೋಡೋಕ್ಕಾಗದೆ ಅಜ್ಜ ಲೊಕೇಶನ್ನ ಹೇಳಿದರು.
ಕೆರೆ.
ಮಾಡ್ತಿದ್ದೀವಿ ವಿಡಿಯೋ.
ಹಾ, ನಾ ಪ್ರಿಂಟ್ ಮಾಡ್ತಿದ್ದೆ. ನೀವು?
ಇದಿರೋದು ಉಡುಪಿ ಶ್ರೀಕೃಷ್ಣ ಮಠದ ಕಾರ್ ಪಾರ್ಕಿಂಗ್ ಏರಿಯಾದಲ್ಲಿರೋ ಹೋಟೆಲ್ ಮಥುರಾ ಕಂಫರ್ಟ್ನಲ್ಲಿ ಮಾಲಸ ಬ್ರ್ಯಾಂಡ್ ಸೇಲ್ ಅಂತ ನಡೀತಾ ಇದೆ. ಇವಾಗ ಯಾರು ಮತ್ತೆ ಈ ವಿಡಿಯೋನ ನೋಡಿ ಹೋಗಬೇಡಿ, ಆಲ್ರೆಡಿ ಕ್ಲೋಸ್ ಆಗಿದೆ. ಅಬ್ಬಾ, ಇವಾಗ ಬಂದ್ವಿ. ಇಲ್ಲೆಲ್ಲ ಬಕೆಟ್ ಗಟ್ಟಲೆ ಬಟ್ಟೆ ತಗೋತಾ ಇದ್ರು. ನಾನು ಸ್ವಲ್ಪ ನೋಡುವ ಅಂತ ಎಲ್ಲ ಬಟ್ಟೆ ನೋಡಿದೆ. ಯಾಕೋ ಎಲ್ಲ ಭಾರ ಭಾರ ಅನಿಸ್ತಾ ಇತ್ತು. ಆದರೆ ಏನೇ ಹೇಳಿ ಮಕ್ಕಳ ಬಟ್ಟೆ ಅಂತೂ ಸೂಪರ್ ಆಗಿತ್ತು. ಪ್ರೆಸೆಂಟಲ್ಲಿರೋ ನಾನು ಫ್ಯೂಚರ್ಗೆಲ್ಲ ಹೋಗ್ಬಿಟ್ಟೆ. ಓಕೆ ಓಕೆ ನಿಮ್ಗೆ ಹೇಳೋದನ್ನೇ ಮರ್ತ್ಬಿಟ್ಟೆ. ಕೆಲವೊಂದು ಪ್ಯಾಂಟ್, ಸ್ಯಾರಿ ಇವೆಲ್ಲ ಒಂದು ಪೀಸ್ಗೆ ಇಷ್ಟು ಅಂತ ಪ್ರೈಸ್ ಇದೆ. ಟಾಪ್, ಟೀ ಶರ್ಟ್ ಇವುಗಳೆಲ್ಲ ಒನ್ ಕೆ ಜಿಗೆ ತ್ರಿಬಲ್ ನೈನ್.
ಅಮಲು ಅದು ಅಮಲು ನಿನ್ನ ಮೈಸೋಕಿ ಗಾಳಿಗಂಧ ತರಲು ಕೊಳಲು ನಿನ್ನ ಕೊರಳು ಅದು ಸಂಗೀತ ನೀನು ನುಡಿಯುತ್ತಿರಲು. ನಿನಗಂತ ನಾನೇ ಸ್ವಂತ ಒಮ್ಮೆ ಚಂದ್ರನ ಕತ್ತೆ, ಅದಕ್ಕಿಂತ ಅಂದ ನೀನೇ ಅಂತ ಅಲ್ಲೇ ಬಿಟ್ಟು ಬಂದೆ. ಹೋ ಹುಡುಗಿ ಮೋಡಿ ನಿನ್ನ ನೋಡಿ, ಹೋ ಹುಡುಗಿ ಮೋಡಿ ನಿನ್ನ ನೋಡಿ, ಹೋ ಹುಡುಗಿ ಮೋಡಿ ನಿನ್ನ ನೋಡಿ, ಹೋ ಹೋ ಹುಡುಗಿ ಮೋಡಿ ನಿನ್ನ.
ನೋಡಿ ಲೋಕವೇ ಹೇಳಿದ ಮಾತಿದು.
ನಾನು ಎಲ್ಲ ನೋಡಿದೆ, ನನಗೆ ಅದು ಇಷ್ಟ ಆಗಿಲ್ಲ. ಹಾಗೆ ಬಂದ್ವಿ. ಬರುವಾಗ ಬೇರೆ ಟೈಮ್ ಆಗಿತ್ತು, ನಮ್ಮ ಹೊಟ್ಟೆ ಹಸಿತಿತ್ತು. ಅಲ್ಲಿಂದ ಕುಂದಾಪುರದಲ್ಲಿರೋ ಕುಂದಾಪುರ ದೊನ್ನೆ ಬಿರಿಯಾನಿಗೆ ಬಂದು ಊಟ ಮಾಡಿದ್ವಿ. ಹಾಗೆ Su from So ಮೂವಿ ಬೇರೆ ಇತ್ತು, ನೋಡೇ ಬಿಡುವ ಅಂತ ಟ್ಯಾಕೀಸ್ಗೆ ಹೋದ್ವಿ. ಅಲ್ಲಿ ನಮ್ಮ ಅದೃಷ್ಟಕ್ಕೆ ಎರಡು ಸೀಟ್ ಖಾಲಿ ಇತ್ತು. ಸಿಕ್ಕಿದ್ದ ಚಾನ್ಸ್ ಅಂತ ಮೂವಿ ನೋಡೋಕೆ ಸ್ಟಾರ್ಟ್ ಮಾಡಿದ್ವಿ.
ಸಾಕ್ದೆ.
ಎಂತ ಚಂದದ ಊರು, ಎಂತ ಚಂದದ ಜನಗಳು. ನೀವು ಒಮ್ಮೆ ನಮ್ಮೂರಿಗೆ ಬಂದ್ರೆ ಉಂಟಲ್ಲ.
ನಿನ್ನ ಮಗುವ ಸವಿತಾ?
ಸರಿತಾ.
ಹಾ, ಹೆಣ್ಣು ಮಗುವ?
ನಾನು ಸರಿತಾ ರವಣ್ಣ.
ಹಾ.
ಇವರು ರವೇಣನ ರೈಟ್ ಹ್ಯಾಂಡ್ ಸತೀಶಣ್ಣ.
ಅಮ್ಮ, ರವೀಣ ಇದ್ದಾರೆ. ನೀವು ಎಷ್ಟು ಸಲ ಬೇಕಾದ್ರೂ ಸ್ನಾನ ಮಾಡಿ, ರವೀಣ ನೋಡ್ತಾರೆ.
ಸತ್.
ಅಂತೂ ಫಿಲಮ್ ಮುಗೀತು. ಅಂತೂ ಸಖತ್ತಾಗಿತ್ತು, ನೋ ಕಮೆಂಟ್ಸ್. ಇನ್ನು ಮನೆಗೆ ಹೋಗೋ ಸಮಯ ಇಲ್ಲ, ಟೀ ಬೇಡವಾ? ಅಲ್ಲೇ ಇರೋ ಗೋಕುಲ್ ಹೋಟ್ಲಿಗೆ ಬಂದು ಟೀ ಮತ್ತು ಮಸಾಲೆ ಪೂರಿ ತಿಂದು ಮನೆ ಕಡೆ ಹೊರಟ್ವಿ. ಹಾಗೆ ಇವತ್ತಿನ ವ್ಲಾಗ್ ಹೇಗನ್ನಿಸ್ತು ಅಂತ ಕಾಮೆಂಟ್ ಮಾಡಿ ಹೇಳಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.